ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ನೋಡಿ, ಇದು ಅಂದರೆ ಡಬಲ್ ಪೆಟಲು. ಅಂದರೆ ಡೈಲಿ 2-3 ಹೂವು ಅಂತೂ ಇದ್ದೇ ಇರುತ್ತೆ ಈ ಗಿಡದಲ್ಲಿ. ಮತ್ತು ಇದು ನೋಡಿ ಫುಲ್ಲು ರೆಡ್ಡು, ಅಂದರೆ ದೊಡ್ಡ ದೊಡ್ಡದಾಗಿ ಬಿಡುತ್ತೆ. ಬೆಳಗ್ಗೆನೇ ಒಂದು ರೌಂಡು ನಾನು ಗಾರ್ಡನಿಗೆ ಬಂದು ಹೋಗ್ತೀನಿ. ಅಂದರೆ ಬೆಳಗ್ಗೆ ಎದ್ದು ಕಾಫಿ ಎಲ್ಲ ಕುಡಿದ್ಬಿಟ್ಟು, ಮತ್ತು ಕಸ ಎಲ್ಲ ಗುಡಿಸಿ, ಬಾಗಿಲೆಲ್ಲ ತೊಳೆದು, ಮತ್ತು ನೆಲ ಎಲ್ಲ ಒರೆಸ್ಬಿಟ್ಟು, ಇಷ್ಟು ಕೆಲಸ ಮುಗಿಸಿ ನಾನು ಗಾರ್ಡನಿಗೆ ಬಂದಿರ್ತೀನಿ. ಅಡುಗೆ ಏನು ಮಾಡೋದಿಲ್ಲ. ಆ ಗಾರ್ಡನಿಗೆ ಬಂದು ಸ್ವಲ್ಪ ಹೂವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು, ಗಿಡಗಳೇನಾದರೂ ಸಮಸ್ಯೆ ಇದೆಯಾ ಅಂತ ನೋಡಿ ಚೆಕ್ ಮಾಡಿಕೊಂಡು ಹೋಗಿ, ಆಮೇಲೆ ನಾನು ಅಡುಗೆ ತಿಂಡಿ ಇದನ್ನೆಲ್ಲನೂ ರೆಡಿ ಮಾಡಬೇಕು. ಹಾಗಾಗಿ ಫಸ್ಟು ಬೆಳಗ್ಗೆನೇ ಒಂದು ಟೈಮ್ ನಾನು ಗಾರ್ಡನಿಗೆ ಬಂದಿರ್ತೀನಿ. ನೋಡಿ, ಇವತ್ತು ಇಷ್ಟು ಹೂವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡು, ಇದು ಡಬಲ್ ಪೆಟಲು. ಇವತ್ತಂದರೆ ಇವತ್ತು ಒಂದು ಬಿಟ್ಟಿದೆ, ಮೊಗ್ಗುನು ಸುಮಾರು ಇದ್ದಾವೆ. ಈ ಜಾನಿಯಲ್ಲಿ ಓಡಾಡಿ ಓಡಾಡಿ ಆ ಮೊಗ್ಗೆಲ್ಲ ಉದುರಿಸ್ತಾನೆ ಇರ್ತಾನೆ. ಇನ್ನು ಹೂವೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ತೊಗೊಂಡೋಗಿ ಆಮೇಲೆ ಮನೆ ಕೆಲಸ ಎಲ್ಲ ಮುಗಿಸಿ ಮತ್ತೆ ನಾನು ಮಧ್ಯಾಹ್ನ ಬರ್ತೀನಿ ಗಾರ್ಡನ್ಗೆ. ಮಧ್ಯಾಹ್ನ ಬಂದು ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೊತೀನಿ. ನೋಡಿ, ಇದೊಂದು ಹೊಸ ಹೂವು ಬಿಟ್ಟಿದೆ. ಅಂದರೆ ಇದು ಗಿಡ ತಂದು ನರ್ಸರಿಯಿಂದ ಇದೇ ಫಸ್ಟ್ ಹೂವು ಬಿಟ್ಟಿರೋದು. ಅದರಲ್ಲಿ ನಾನು ಸ್ವಲ್ಪ ಪ್ರೂನಿಂಗು ಮಾಡಿದ್ದೆ. ಆ ಥರ ಗಿಡ ಎರಡಿದೆ ನೋಡಿ, ಎರಡು ಹೂ ಬಿಟ್ಟಿದೆ ಇವತ್ತು. ಇದು ಗಿಡ ಇದು ಚಿಕ್ಕದು, ಅದು ಸ್ವಲ್ಪ ದೊಡ್ಡದು. ಹಾಗಾಗಿ ಎರಡು ಗಿಡದಲ್ಲೂ ಎರಡು ಹೂ ಸಿಕ್ಕಿದೆ ನೋಡಿ. ಇನ್ನು ಸೌತೆಕಾಯಿ, ಇದು ಮುಳ್ಳು ಸೌತೆನೋ ಏನೋ ಗೊತ್ತಿಲ್ಲ, ಅದು ಸೌತೆಕಾಯಿ ಮೇಲೆಲ್ಲ ಮುಳ್ಳು ಮುಳ್ಳು ಥರ ಇರುತ್ತೆ. ಅದು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡೆ. ಮತ್ತು ಇಲ್ಲಿ ಹೀರೆಕಾಯಿನೂ ಅಷ್ಟೇ ತುಂಬ ಚೆನ್ನಾಗೆಲ್ಲ ಬಿಡ್ತಿದೆ. ಮತ್ತು ಇನ್ನು ಅದು ಚಪ್ರದವರೆಕಾಯಿ ನೋಡಿ, ಆ ಚಪ್ರದವರೆಕಾಯಿನೂ ಸ್ಟಾರ್ಟ್ ಆಗ್ತಾ ಇದೆ. ಅಂದರೆ ಹಳೆ ವಿಡಿಯೋದಲ್ಲಿ ನೋಡಿರ್ಬೋದು ನೀವು ಇದೇ ಥರ ಕಾಯೆಲ್ಲ ಇದ್ದಿದ್ದನ್ನು. ಅಂದರೆ ಚಪ್ರದವರೆಕಾಯಿ ಅಂದರೆ ಸ್ವಲ್ಪ ಉದ್ದ ಉದ್ದ ಎಲ್ಲ ಇರುತ್ತೆ, ಚೆನ್ನಾಗೂ ಸಹ ಬಿಡುತ್ತೆ. ಇನ್ನು ಅದು ಸೀಬೆಕಾಯಿನೂ ಅಷ್ಟೇ, ಅದು ಇವಾಗ ಹೂವೆಲ್ಲನೂ ಸ್ಟಾರ್ಟ್ ಆಗಿ ಮತ್ತು ಈಚೆಲ್ಲ ಸ್ಟಾರ್ಟ್ ಆಗಿದೆ. ಇನ್ನು ಇದು ಮಲ್ಲಿಗೆ ಹೂವು, ಅಂದರೆ ಇದು ಸೂಜಿ ಮಲ್ಲಿಗೆ ಹೂವು ನೋಡಿ, ಅದು ಗಿಡನೇ ಎಷ್ಟು ಉದ್ದ ಹೋಗಿದೆ. ಡೈಲಿ ಹೂವು ಸಿಗ್ತಾನೆ ಇರುತ್ತೆ ಅದರಲ್ಲಿ. ನೀವು ಒಂದಿನ ಹೂವು ಇಲ್ಲ ಅನ್ನೋ ಥರನೇ ಇಲ್ಲ, ಅಷ್ಟು ಚೆನ್ನಾಗಿ ಹೂವನ್ನು ಬಿಡ್ತಾ ಇದೆ. ಅಂದರೆ ಎಲ್ಲ ಮಲ್ಲಿಗೆ ಗಿಡನೂ ಚಿಗುರಿ ಸ್ವಲ್ಪ ಸ್ವಲ್ಪ ಹೂವುಗಳು ಸಹ ಬಿಡ್ತಾ ಇದ್ದಾವೆ ನೋಡಿ. ಮೋಟ್ರ್ ಆನ್ ಮಾಡಿದ್ದಾರೆ, ಹಾಗಾಗಿ ಅಲ್ಲಿ ಟ್ಯಾಂಕ್ ತುಂಬಿ ನೀರೆಲ್ಲ ಕೆಳಗಡೆ ಹೋಗ್ತಾ ಇದೆ ನೋಡಿ. ಇನ್ನು ಇಲ್ಲಿ ಹೀರೆಕಾಯಿನೂ ಅಷ್ಟೇ, ಅದು ಸುಮಾರು ಹೀರೆಕಾಯಿ ಎಲ್ಲ ಬಿಟ್ಟಿದೆ ಈ ಸರಿ ಅಂತೂ. ಸ್ವಲ್ಪ ಗಿಡ ಜಾಸ್ತಿ ಹಾಕಿದ್ನಲ್ಲ, ಹಂಗಾಗಿ ಚೆನ್ನಾಗಿ ಹೀರೆಕಾಯಿನೂ ಬಿಟ್ಟಿದೆ. ಇನ್ನು ಇದು ನಿಂಬೆಹಣ್ಣು ನೋಡಿ, ಅಷ್ಟು ಚಿಕ್ಕ ಗಿಡದಲ್ಲೇ ಇದೆ ಮೊದಲನೇ ಬಾರಿ ನಿಂಬೆಹಣ್ಣು ಬಿಟ್ಟಿರೋದು. ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿದೆ ನೋಡಿ. ಅದು ಹಿಂಗೆ ಮುಟ್ಟಿದ್ರು ಸಾಕು ಉದುರೋಯ್ತು, ಅದು ಚೆನ್ನಾಗಿ ಹಣ್ಣಾಗಿದೆ. ಇವತ್ತು ಸ್ವಲ್ಪ ಹೀರೆಕಾಯಿ ಎಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಮತ್ತು ಸೌತೆಕಾಯಿ, ಹೀರೆಕಾಯಿ, ಸೊ ಒಂದು ನಿಂಬೆಹಣ್ಣು ಇದೆಲ್ಲನೂ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಇನ್ನೂ ಜಾಸ್ತಿ ಬಿಡ್ತು ಅಂದರೆ ಇದು ಹೀರೆಕಾಯಿ ಎಲ್ಲ ಬಲ್ತೋಗುತ್ತೆ. ಅಂದರೆ ಸಾಂಬಾರೆಲ್ಲ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ತಿನ್ನೋಕ್ಕೂ ಚೆನ್ನಾಗಿರಲ್ಲ, ಬರೀ ನಾರು ನಾರು ಥರ ಸಿಗುತ್ತೆ ನೋಡಿ. ಅಲ್ಲಿ ಬಿಸಿಲು ಅಂದ್ಬಿಟ್ಟು ಜಾನಿ ನೋಡಿ ಅಲ್ಲಿ ಹೋಗಿ ಕೂತಿದ್ದಾನೆ. ಕನಕಾಂಬರ ಗಿಡಗಳು ಅಷ್ಟೇ ಚೆನ್ನಾಗೇ ಸೆಟ್ಟಾಗಿದ್ದಾವೆ, ಚೆನ್ನಾಗೆ ಹೂವು ಸಹ ಬಿಡ್ತಾ ಇದ್ದಾವೆ ಇವಾಗ. ಅಂದರೆ ನಾನು ಸಣ್ಣ ಸಣ್ಣ ಸಸಿನೇ ಇಟ್ಟಿದ್ದು, ಅದು ಚೆನ್ನಾಗೂ ಸಹ ಬಂದಿದೆ. ಇದನ್ನು ತೆಗಿತಾ ಇದ್ದೀನಿ ನಾನು ಇವತ್ತು, ಇದು ಸೇವಂತಿಗೆ ಗಿಡನ. ನಮ್ಮನೆಯವರು ಯಾಕೆ ಸುಮ್ಮನೆ ಇದು ಇಷ್ಟಿಷ್ಟೇ ಆಗಲ ಬಿಡುತ್ತೆ, ಯಾಕೆ ಇಟ್ಟಿದೀಯಾ ಅಂತ ಅಂದರು. ಹಂಗಾಗಿ ಅದನ್ನು ತೆಗಿತಾ ಇದ್ದೀನಿ. ಇನ್ನು ಇದು ಡೇರೆ ಗಿಡದಲ್ಲಿ ಹೂವೆಲ್ಲ ಮುಗಿಯಕ್ಕೆ ಬಂತು. ಇದು ಲಾಸ್ಟ್ನೇ ಹೂವು, ಒಂದೇ ಒಂದಿತ್ತು. ಅಂದರೆ ಇವಾಗ ಇನ್ನೂ ಚಿಕ್ಕ ಚಿಕ್ಕದಾಗಿ ಮೊಗ್ಗುಗಳಾಗಿದೆ. ಅಂದರೆ ಸದ್ಯಕ್ಕೆ ಇವಾಗ ಇದು ಲಾಸ್ಟ್ ಹೂವು, ಹಂಗಾಗಿ ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡ್ತಿದ್ದೀನಿ.
ಇದು ನಾನು ನರ್ಸರಿಯಿಂದ ತಂದಿದ್ದು. ಇದು ನೋಡಿ, ಇದರಲ್ಲಿ ಇವಾಗಿನ ಮೊಗ್ಗುಗಳು ಆಗ್ತಾ ಇದ್ದಾವೆ. ಅದು ಯಾವ ಕಲರ್ ಅಂತ ಗೊತ್ತಿಲ್ಲ. ಅವಾಗೆ ಹಾರ್ವೆಸ್ಟ್ ಮಾಡಿದ್ದು, ಅದು ವ್ಯೂವರ್ಸ್ ಕೊಟ್ಟಿದ್ರು ಅಂತ ಹೇಳದ್ನಲ್ಲ ಆ ಗಿಡ. ಇನ್ನೂ ಸ್ವಲ್ಪ ಇದು ಅದೇ ಲಾಂಗ್ ಬೀನ್ಸು ಅನ್ನಲ್ಲ, ಅದು ಒಂದೆರಡಿತ್ತು, ಅದನ್ನು ಸ್ವಲ್ಪ ಹಾರ್ವೆಸ್ಟ್ ಮಾಡಿಕೊಂಡೆ. ಅಂದರೆ ಸ್ವಲ್ಪ ಟೈಮ್ ಸಿಕ್ತಂಗೆ ಸಿಕ್ತಂಗೆ ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಬೇಕು, ಒಂದೇ ದಿನಕ್ಕೆ ಕೆಲಸ ಎಲ್ಲ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಇದರಲ್ಲಿ 2 ದಿನದ್ದು ವೀಡಿಯೋ ಹಾಕಿದ್ದೀನಿ ನೋಡಿ. ಇದನ್ನು ಅಷ್ಟೇ ತೆಗೆದಿಟ್ಟಿದ್ನಲ್ಲ, ಅದನ್ನು ತೆಗಿತಾ ಇದ್ದೀನಿ ನಾನು ಅದು ಗಿಡನ. ಅದು ಸುಮ್ಮನೆ ಬೇರೆ ಯಾವುದಾದ್ರೂ ಗಿಡ ಇಡೋಣ ಅಂದ್ಬಿಟ್ಟು, ಇದೇನಕ್ಕೆ ಪೂಜೆಗೂ ಬರೋದಿಲ್ಲ, ಅದು ಸುಮ್ಮನೆ ಶೋಗೆ ನೋಡೋಕ್ಕಷ್ಟೇ ಚೆನ್ನಾಗಿದೆ. ಹಂಗಾಗಿ ನಮ್ಮ ಮನೆಯವರು ಸಹ ಅದು ಯಾಕೆ ಇಟ್ಕೊಂಡಿದ್ಯಾ, ತೆಗೆದುಬಿಡು ಸುಮ್ಮನೆ ಅಂತ ಅಂದರು. ಹಂಗಾಗಿ ಅದನ್ನು ತೆಗಿತಾ ಇದ್ದೀನಿ. ತೆಗೆದುಬಿಟ್ಟು ಈ ಪಾಟ್ಗೆ ನಾನು ಮತ್ತೆ ಗಾರ್ಡನ್ ವೇಸ್ಟ್ ಎಲ್ಲ ತುಂಬಿಸ್ಬಿಟ್ಟು ಇಡ್ತೀನಿ. ಯಾಕೆಂದರೆ ಗುಲಾಬಿ ಗಿಡಗಳು ಅದು ಚಿಕ್ಕ ಪಾಟಲ್ಲಿ ಹಾಕಿದ್ದೀನಲ್ಲ, ಹಂಗಾಗಿ ಅದನ್ನು ಬೇರೆ ಪಾಟಿಗೆ ಶಿಫ್ಟ್ ಮಾಡಬೇಕು. ಹಂಗಾಗಿ ಪಾಟೆಲ್ಲ ರೆಡಿ ಮಾಡಬೇಕು. ನೋಡಿ, ಇದನ್ನು ಅಷ್ಟೇ ನಾನು ಶೋ ಗಿಡನೂ ತೆಗಿತಾ ಇದ್ದೀನಿ. ಸುಮ್ಮನೆ ಈ ಥರ ಬರೀ ಶೋ ಗಿಡ ಎಲ್ಲ ಬೆಳ್ಕೊಳ್ತವೆ, ನನಗೇನು ಶೋ ಗಿಡ ಎಲ್ಲ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಹಂಗಾಗಿ ಅಂದರೆ ಎರಡಿದೆ, ಅಷ್ಟು ಜಾಸ್ತಿ ಇತ್ತು, ಅದನ್ನು ತೆಗೆದಾಕಿದೆ. ಇನ್ನೊಂದು ಬಿಟ್ಬಿಟ್ಟು ಇದೊಂದು ತೆಗಿತಾ ಇದ್ದೀನಿ. ಇದು ಬುದ್ಧಂದು ಪಾಟಲ್ಲಿ ಇತ್ತಲ್ಲ, ಅದರಲ್ಲಿ ತೆಗೆದುಬಿಟ್ಟು ಇದಕ್ಕೆ ಕನಕಾಂಬ್ರ ಸಸಿ ಹಾಕೋಣ ಅಂದ್ಕೊಂಡಿದ್ದೀನಿ. ಕನಕಾಂಬ್ರ ಸಸಿ ಎಲ್ಲ ದೊಡ್ಡ ದೊಡ್ಡದಾಗಿದೆ, ಪಾಟೇ ಇಲ್ಲ. ಹಂಗಾಗಿ ನಾನು ಅದನ್ನು ಕನಕಾಂಬ್ರ ಸಸಿ ಹಾಕೋಣ ಅಂದ್ಬಿಟ್ಟು ಅದು ಪಾಟೆಲ್ಲ ಖಾಲಿ ಮಾಡಿದೆ. ನೋಡಿ, ಫಸ್ಟ್ಗೆ ನಾನು ಗಾರ್ಡನ್ ವೇಸ್ಟೆಲ್ಲ ತುಂಬಿಸಿಟ್ಟಿದ್ನಲ್ಲ, ನೋಡಿ ಅದು ಎಷ್ಟು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗಿದೆ. ಅದು ಸುರಿಯೋದನ್ನು ನಾನು ತೋರಿಸಿಲ್ಲ, ಯಾಕೆಂದರೆ ವಿಡಿಯೋ ಲೆಂತಿ ಆಗುತ್ತೆ ಅಂದ್ಬಿಟ್ಟು ತೋರಿಸಿಲ್ಲ. ಈಗ ಗಿಡಗಳೆಲ್ಲ ತೆಗೆದುಬಿಟ್ಟು ನಾನಿವಾಗ ಮತ್ತೆ ಅದನ್ನು ಆ ಪಾಟೆಲ್ಲ ರೆಡಿ ಮಾಡಿಬಿಟ್ಟು ನೋಡಿ, ಇದು ಕನಕಾಂಬ್ರ ಗಿಡ, ಅದು ಕವರ್ ನೋಡಿ ಯಾವ ಥರ ಆಗಿದೆ, ಎಲ್ಲ ಕಿತ್ತೋಗ್ಬಿಟ್ಟಿದೆ. ಹಂಗಾಗಿ ಈ ಗಿಡ ತೆಗೆದು ನಾನು ಅದು ಬುದ್ಧನ ಪಾಟ್ ಇದೆಯಲ್ಲ ಅದರೊಳಗಡೆ ಹಾಕ್ತೀನಿ. ಹಂಗಾಗಿ ಇದನ್ನು ನಾನು ಸಣ್ಣ ಸಸಿ ಇಟ್ಟಿದ್ದು, ಆ ಕವರಲ್ಲಿ ಇಟ್ಟಿದ್ದು. ಹಂಗಾಗಿ ನೋಡಿ ಎಷ್ಟು ದೊಡ್ಡದಾಗಿದೆ, ಬೇರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಂಡಿದೆ. ಹಾಗಾಗಿ ಇದರಲ್ಲಿ ಇಟ್ಟಿದ್ದೀನಿ. ಅದರಲ್ಲಿ ಇನ್ನೂ ಒಂದು ಸಸಿ ನಾನು ಎಕ್ಸ್ಟ್ರಾನೇ ಇಟ್ಟಿದ್ದೀನಿ, ಯಾಕೆಂದರೆ ಪಾಟ್ ಇಲ್ಲ. ಹಾಗಾಗಿ ನಾನು ಅದರಲ್ಲಿ ಎರಡೆರಡು ಇಟ್ಟಿದ್ದೀನಿ. ಇನ್ನು ಬೇರೆ ಚಿಕ್ಕ ಚಿಕ್ಕ ಸಸಿ ಎಲ್ಲ ಬೇರೆ ಪಾಟಲ್ಲೆಲ್ಲ ಹುಟ್ಕೊಂಡಿದ್ವಲ್ಲ, ಅವೆಲ್ಲನೂ ನೋಡಿ ಈ ಚಿಕ್ಕ ಚಿಕ್ಕ ಪಾಟಲ್ಲಿ ಇಟ್ಟಿದ್ದೀನಿ. ಇವೆಲ್ಲ ದೊಡ್ಡದಾದ್ಮೇಲೆ ಬೇರೆ ಪಾಟಿಗೆ ಈ ಥರ ಶಿಫ್ಟ್ ಮಾಡ್ಕೋಬೋದು. ಹಾಗಾಗಿ ಫಸ್ಟಿಗೆ ನಾನು ಆ ಸಣ್ಣ ಸಸಿನ ನೋಡಿ ಈ ಥರ ಇಟ್ಟಿರ್ತೀನಿ. ಆ ದೊಡ್ಡದಾದ್ಮೇಲೆ ಈ ಥರ ಬೇರೆ ಯಾವುದಾದ್ರೂ ಖಾಲಿ ಇರೋವಂಥ ಪಾಟ್ಗೆ ನಾವು ಹಾಕೋಬೋದು. ನೋಡಿ, ಇನ್ನು ಇದು ನಾನು ಕವರಲ್ಲಿ ಹಾಕಿರೋದು, ಅಂದರೆ ಅವಾಗ ಸಣ್ಣ ಸಸಿ ಇಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ದೊಡ್ಡದಾಗಿ ಬಂದಿದೆ. ಕೆಲವರು ಈ ಥರ ಕವರಲ್ಲೆಲ್ಲ ಇಟ್ಟರೆ ಬರುತ್ತಾ ಅಂತಲೂ ಸಹ ನೀವು ಕೇಳ್ಬೋದು. ನೋಡಿ, ಇದು ಕವರಲ್ಲೇ ಇಟ್ಟಿರೋದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ನಾನು ಅದನ್ನು ಅದರಲ್ಲೇ ಬಿಡ್ತೀನಿ. ಅದಕ್ಕೆ ಸ್ವಲ್ಪ ಇವಾಗ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಸ್ವಲ್ಪ ಗೊಬ್ಬರನ ಕೊಡ್ತಾಯಿದ್ದೀನಿ, ಅಂದರೆ ಹಸುವಿನ ಗೊಬ್ಬರ ಕೊಡ್ತಾಯಿದ್ದೀನಿ ಇದಕ್ಕೆ. ನೋಡಿ, ಅದು ಸ್ವಲ್ಪ ಸೆಗಣಿ ಎಲ್ಲ ಒಣಗ್ದಂಗೆ ಆಗಿತ್ತು ಅದು ಹಸುವಿನ ಗೊಬ್ಬರದಲ್ಲಿ. ಅದನ್ನೆಲ್ಲ ಸ್ವಲ್ಪ ಈ ಥರ ನೋಡಿ ಪುಡಿ ಮಾಡಿಬಿಟ್ಟು ಅದ್ರಲ್ಲಿ ಹಾಕ್ತು ಅಂದರೆ ಇನ್ನೂ ಚೆನ್ನಾಗೆ ಅದು ಗಿಡ ಚೆನ್ನಾಗಿ ಬೆಳೆಯುತ್ತೆ ಮತ್ತು ಹೂವು ಸಹ ಸ್ಟಾರ್ಟ್ ಆಗುತ್ತೆ. ಕವರೇ ಅಂತ ಅಲ್ಲ, 2 ಲೀಟ್ರದ್ದು ಜ್ಯೂಸ್ ಬಾಟ್ಲು ಬರುತ್ತೆ ನೋಡಿ, ಈ ಮಿರಿಂಡಾ, ಈ ಕೊಕೋ ಕೋಲಾ ಈ ಥರ ಬಾಟ್ಲೆಲ್ಲ ಬರುತ್ತಲ್ಲ, ಅದನ್ನು ಸಹ ನಾನು ಕಟ್ ಮಾಡಿ ಅದರಲ್ಲೂ ಇಟ್ಟಿದ್ದೀನಿ. ಅದರಲ್ಲೂ ತುಂಬ ಚೆನ್ನಾಗಿ ಬಂದಿದೆ, ಅದರಲ್ಲೂ ಮೊಗ್ಗು ಎಲ್ಲ ಸ್ಟಾರ್ಟ್ ಆಗಿದೆ. ಇವಾಗ ಇದನ್ನು ಅಷ್ಟೇ ನೋಡಿ, ಅದಕ್ಕೂ ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡ್ತಾ ಇದ್ದೀನಿ. ಇದಕ್ಕೇನು ಗೊಬ್ಬರ ಕೊಡಲ್ಲ, ಯಾಕೆಂದರೆ ಅದರಲ್ಲೇ ಗೊಬ್ಬರ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು. ಒಣಗಿರೋ ಎಲೆ ಎಲ್ಲನೂ ನಾನು ಇದರಲ್ಲಿ ಹಾಕಿದ್ದೆ, ಅದೆಲ್ಲ ಚೆನ್ನಾಗೇ ನೋಡಿ ಕೊಳ್ತು ಗೊಬ್ಬರನೂ ಸಹ ಆಗಿದೆ. ಇದಕ್ಕೇನು ಮತ್ತೆ ಈಗ ನಾನು ಅದಕ್ಕೆ ಗೊಬ್ಬರ ಏನು ಕೊಡೋದಿಲ್ಲ, ಸ್ವಲ್ಪ ಮಣ್ಣು ಲೂಸ್ ಮಾಡ್ತಾ ಇದ್ದೀನಿ ಅಷ್ಟೇ. ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ಎಷ್ಟು ಚೆನ್ನಾಗಿ ಅದು ಕೊಳ್ತು ಚೆನ್ನಾಗಿ ಕಪ್ಪು ಕಪ್ಪುಗೆಲ್ಲ ಗೊಬ್ಬರನೂ ಸಹ ರೆಡಿಯಾಗಿದೆ. ಹಂಗೆ ಈ ಥರ ಸ್ವಲ್ಪ ಮಣ್ಣು ಲೂಸ್ ಮಾಡ್ತು ಅಂದರೆ ಗಿಡಗಳು ಚೆನ್ನಾಗೂ ಇರುತ್ತೆ, ಬೇಗನೆ ಹೂವು ಸಹ ಬರುತ್ತೆ. ಇನ್ನು ನೋಡಿ, ಇದು 2 ಲೀಟ್ರದ್ದು ಜ್ಯೂಸ್ ಬಾಟ್ಲು ಕಟ್ ಮಾಡಿ ಹಾಕಿದ್ದೀನಿ ಅಂತ ಹೇಳದ್ನಲ್ಲ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಮನ್ಸೊಂದಿತ್ತು ಅಂದರೆ ಯಾವುದ್ರಲ್ಲಿ ಬೇಕಾದರೂ ನಾವು ಗಿಡ ಬೆಳೆಸ್ಬೋದು, ಪಾಟೆ ಬೇಕು ಅಂತ ಏನಿಲ್ಲ. ನೀವೇ ನೋಡ್ತಾ ಇರ್ಬೋದು ಕಣ್ಣಾರೆ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅದು ಗಿಡಗಳೆಲ್ಲ. ಹಂಗಾಗಿ ನಾನು ಇವಾಗ ಅದನ್ನೇನು ಬೇರೆದಕ್ಕೆ ಶಿಫ್ಟ್ ಮಾಡಲ್ಲ, ಯಾಕೆಂದರೆ ಪಾಟು ಸಹ ಇಲ್ಲ. ಹಂಗಾಗಿ ಇದರಲ್ಲೇ ಬಿಡ್ತೀನಿ. ಅದನ್ನು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಅದಕ್ಕೂ ಒಂದು ಸ್ವಲ್ಪ ಗೊಬ್ಬರ ಕೊಡ್ತಾ ಇದ್ದೀನಿ. ಗೊಬ್ಬರ ಕೊಟ್ಬಿಟ್ಟು ಮತ್ತೆ ಅದಕ್ಕೆ ಇನ್ನೂ ಒಂದು ಸ್ವಲ್ಪ ಮಣ್ಣು ಹಾಕ್ಬಿಟ್ಟು ಇಡ್ತೀನಿ. ನೋಡಿ, ಇದರಲ್ಲೇ ಚೆನ್ನಾಗಿ ಹೂವು ಸಹ ಬರುತ್ತೆ. ಈಗ ನಮಗೆ ಪಾಟೆ ಬೇಕು ಅಂತ ಏನೂ ಇಲ್ಲ, ನಾವು ಕವರ್ ಆಗಿರ್ಬೋದು, ಈ ಥರ ಜ್ಯೂಸ್ದು ಬಾಟ್ಲಾಗಿರ್ಬೋದು, ಯಾವುದ್ರಲ್ಲಿ ಬೇಕು ಬೆಳೆಸ್ಬೋದು. ಮನಸ್ಸಿರ್ಬೇಕಷ್ಟೇ ಗಿಡನ ಬೆಳೆಸೋದಕ್ಕೆ. ಮನಸ್ಸಿತ್ತು ಅಂದರೆ ಯಾವುದ್ರಲ್ಲಿ ಬೇಕಾದ್ರೂ ನಾವು ಗಿಡನ ಬೆಳೆಸ್ಬೋದು. ಪಾಟೆ ಬೇಕು ಅನ್ನೋ ಥರ ಏನೂ ಇರೋದಿಲ್ಲ. ನೋಡಿ, ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಅದು ಹಸುವಿನ ಗೊಬ್ಬರನ ಹಾಕ್ತಾಯಿದ್ದೀನಿ. ಒಂದೊಂದು ಇಡೀ ಹಾಕಿದ್ರೂ ಸಾಕು. ಅಂದರೆ ಇದಕ್ಕೇನೋ ನಾನು ಹಾಕ್ತಿರ್ಲಿಲ್ಲ, ಅಂದರೆ ಇದು ಬಾಟ್ಲು ಬೇರೆ ಚಿಕ್ಕದಿದೆಯಲ್ಲ, ಹಂಗಾಗಿ ಸ್ವಲ್ಪ ಅದಕ್ಕೆ ಎನರ್ಜಿ ಬೇಕು. ಮತ್ತು ಅದಕ್ಕೇನು ಗೊಬ್ಬರ ಏನು ಕೊಟ್ಟಿರಲಿಲ್ವಲ್ಲ ಫಸ್ಟು ಸಣ್ಣ ಸಸಿ ಇಡಬೇಕಾರೆ, ಹಂಗಾಗಿ ಇವಾಗ ನಾನು ಅದಕ್ಕೆ ಸ್ವಲ್ಪ ಗೊಬ್ಬರ ಕೊಟ್ಟಿದ್ದೀನಿ. ಮತ್ತು ಇನ್ನು ಇದರಲ್ಲಿ ಸೇವಂತಿಗೆ ಗಿಡ ಇತ್ತಲ್ಲ, ಅದನ್ನು ನೋಡಿ ಅದೆಲ್ಲ ಕಟ್ ಮಾಡಿ ತೆಗೆದು ಮತ್ತು ಇವಾಗ ಇದಕ್ಕೆ ನಾನು ಗಾರ್ಡನ್ ವೇಸ್ಟೆಲ್ಲ ಫುಲ್ಲು ತುಂಬಿಸ್ತಿದ್ದೀನಿ. ಇದಕ್ಕೇನು ಕಿಚನ್ ವೇಸ್ಟ್ ಅಂತ ಏನೂ ಇಲ್ಲ, ಹಂಗಾಗಿ ಬರೀ ಫುಲ್ಲು ಗಾರ್ಡನ್ ವೇಸ್ಟೇ ಸಿಕ್ಕಿರೋದು. ಈಗ ಪೂಜೆಗೆಲ್ಲ ಹಾಕಿರೋವಂಥದ್ದು ಹೂವು ಮತ್ತು ಇದು ಎಲ್ಲ ವೇಸ್ಟಲ್ಲಿ ಗಾರ್ಡನ್ ವೇಸ್ಟೆಲ್ಲ ಸಿಕ್ತಲ್ಲ, ಅದು ಎಲ್ಲನೂ ನಾನು ತುಂಬಿಸ್ಬಿಟ್ಟು ನೋಡಿ ಅದ್ರ ಮೇಲೆ ಮಣ್ಣು ಮುಚ್ಚಿಬಿಟ್ಟು ಈ ಥರ ಇಡ್ತು ಅಂದರೆ ಒಂದು ವಾರಕ್ಕೆ ಸ್ವಲ್ಪ ಕರಗಿರುತ್ತದು, ಎಲ್ಲ ಕೊಳ್ತೋದಂಗಾಗಿರುತ್ತೆ. ಆಮೇಲೆ ನಾವು ಬೇರೆ ಗಿಡ ಬೇಕಾದ್ರೂ ಇಡ್ಬೋದು. ನೋಡಿ, ಇದು ಬ್ರಹ್ಮಕಮಲ ಎಷ್ಟು ಚೆನ್ನಾಗಿ ಅದು ಉದ್ದ ಹೋಗಿದೆ ನೋಡಿ. ಅಂದರೆ ಇದರಲ್ಲಿ ನಾನು ಮೆಣಸಿನ ಗಿಡ ಇಟ್ಟಿದ್ದೆ, ಅದು ಕಾಯೆಲ್ಲ ಮುಗೀತು, ಯಾಕೋ ಒಂಥರ ಆಗಿತ್ತು, ಅದನ್ನು ತೆಗೆದೆ ನಾನು. ಅದು ಮೆಣಸಿನ ಗಿಡ ತೆಗೆದುಬಿಟ್ಟು ನೋಡಿ ಹಂಗೆ ತೆಗ್ದಿದ್ದೀನಲ್ಲ ಅಂದ್ಬಿಟ್ಟು ಸ್ವಲ್ಪ ಮಣ್ಣೆಲ್ಲ ಲೂಸ್ ಮಾಡಿಬಿಟ್ಟು ಇದಕ್ಕೂ ಅಷ್ಟೇ ನಾನು ಸ್ವಲ್ಪ ಗಾರ್ಡನ್ ವೇಸ್ಟ್ ಎಲ್ಲನೂ ತುಂಬ್ತೀನಿ. ತುಂಬಿಟ್ಟು ನಾವು ಇಡ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ರೆಡಿ ಆಗುತ್ತೆ, ಆ ಗಿಡನೂ ನಮಗೆ ಚೆನ್ನಾಗಿ ಬೆಳೆಯುತ್ತೆ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ನೋಡಿ, ಅದು ಬೇರೆಲ್ಲನೂ ತೆಗೆದುಬಿಟ್ಟು ಇವಾಗ ಅಂದರೆ ಮೆಣಸಿನ ಗಿಡ ಇತ್ತಲ್ಲ, ಅದರೆಲ್ಲ ಬೇರೆಲ್ಲ ಬಿಟ್ಕೊಂಬಿಟ್ಟಿದೆ ನೋಡಿ. ಅದು ಮಣ್ಣು ಲೂಸ್ ಮಾಡಿಬಿಟ್ಟು ಆ ಬೇರೆಲ್ಲ ತೆಗೆದುಬಿಟ್ಟು ನೋಡಿ ನಾನು ಇವಾಗ ಸ್ವಲ್ಪ ಗಾರ್ಡನ್ ವೇಸ್ಟ್ನ ಹಾಕ್ತಾಯಿದ್ದೀನಿ. ಅದರಲ್ಲಿ ನಿಮಗೆ ನೋಡ್ತಾ ಇರ್ಬೋದು, ಅದರಲ್ಲಿ ಹೂವು ಪೂಜೆಗೆ ಬಳಸಿದ್ದು, ಅದು ಒಣಗೋಗಿರೋಂಥ ಹೂವು ಮತ್ತು ಗಾರ್ಡನ್ ಕ್ಲೀನ್ ಮಾಡಿದಾಗ ಸಿಕ್ಕಿರೋಂತಹ ವೇಸ್ಟು ಇದೆಲ್ಲನೂ ನಾನು ಹಾಕ್ತಾಯಿದ್ದೀನಿ. ನಾನು ಹೆಚ್ಚಾಗಿ ಇದೇ ಥರನೇ ಮಾಡೋದು. ಎಕ್ಸ್ಟ್ರಾ ಗೊಬ್ಬರಕ್ಕೆ ಅಂತ ನಾನೇನು ದುಡ್ಡು ಕೊಡೋಕೆ ಹೋಗೋದಿಲ್ಲ. ಇದೇ ಥರ ಮಾಡ್ತು ಅಂದರೆ ಅದು ಚೆನ್ನಾಗಿ ಕೊಳ್ತು ಗೊಬ್ಬರನೂ ಆಗುತ್ತೆ, ನಮಗೆ ಗಿಡನೂ ಹೆಲ್ದಿಯಾಗಿ ಬರುತ್ತೆ. ಇದಕ್ಕೆ ಇವಾಗ ಒಳ್ಳೆ ಗೊಬ್ಬರ ಸಿಕ್ತು ಅಂದರೆ ಅದು ಬ್ರಹ್ಮಕಮಲ ಗಿಡ ಇನ್ನೂ ಚೆನ್ನಾಗಿ ಚೆನ್ನಾಗಿ ಬೆಳೆದು ಅದರಲ್ಲಿ ಹೆಚ್ಚಾಗಿ ಹೂವು ಸಹ ಬರುತ್ತೆ. ಈ ಥರ ಗೊಬ್ಬರದ ಮುಂದೆ ಬೇರೆ ಗೊಬ್ಬರ ವೇಸ್ಟು ಅಂತಲೇ ನನ್ನ ಅನಿಸಿಕೆ. ಯಾಕೆ ಅಂತೀರಾ? ಬೇರೆ ಗೊಬ್ಬರಕ್ಕೆ ನಾವು ದುಡ್ಡು ಕೊಡಬೇಕು, ಅದೇ ಈ ಥರ ಗೊಬ್ಬರಕ್ಕೆ ನಾವು ಯಾವುದು ದುಡ್ಡು ಕೊಡೋ ಥರ ಏನೂ ಇರೋದಿಲ್ಲ. ಹಾಗಾಗಿ ನಾವು ಈಸಿಯಾಗಿ ಈ ಥರ ಗೊಬ್ಬರನೂ ಸಹ ರೆಡಿ ಮಾಡ್ಕೋಬೋದು. 2 ದಿನ ಹಾರ್ವೆಸ್ಟ್ ಮಾಡಿರೋದನ್ನು ನಾನು ಒಟ್ಟಿಗೆ ಹಾಕ್ತಾಯಿದ್ದೀನಿ ನೋಡಿ. ಇದು ಮೊದಲನೇ ದಿನದ್ದು, ಇನ್ನೊಂದು ದಿನದ್ದು ಬರೀ ಹೂವು ಮಾತ್ರ ಅದನ್ನು ತೋರಿಸ್ತಾ ಇದ್ದೀನಿ. ಫಸ್ಟ್ನೇ ದಿನ ಇಷ್ಟು ತರಕಾರಿ ಹೂವು ಎಲ್ಲ ಸಿಕ್ಕಿದೆ, ಇದು ಮಾರನೇ ದಿನದ್ದು. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.